ಬಲಕ ಬಿಟ್ಟಾರ ಹೂವಿನ ತೊಂಡ್ಲ, ಅದಕ್ಕೆ ಎಡಕ ಬಲಕ ನೋಡಂಗಲ್ಲ, ಒನ್ವೇ ಇರಬೇಕು.
ತುಂಬಾ ಖುಷಿ ಆಗುತ್ತೆ ಇಷ್ಟು ಜನದ ಮುಂದೆ ನಾವು ಮದ್ವೆ ಆಗ್ಬೇಕು ಅಂದ್ರೆ ಪುಣ್ಯ ಮಾಡಿದೀವಿ ಆಕ್ಚುಲಿ. ಖುಷಿ ಆಗುತ್ತೆ.
ದೋತ್ರ ಹಾಕ್ಯಾರ ನಿಮಗೆ ಮದಿ ಒಳಗ, ಕಚ್ಚೆ ಹಾಕ್ಯಾರಂದ್ರೆ ತಮ್ಮ ಕೈ ಬಾಯಿ ಕಚ್ಚೆ ನಿನ್ನ ಇಚ್ಚೊಳಗಿದ್ರೆ ಜಗತ್ತ ಮೆಚ್ಚುವಂಗೆ ನಡ್ಕೋಬೇಕಂತೇಳಿ ಹಿಂದಿನ ಪರಂಪರೆ ನಿಮಗೆ ದೋತ್ರವನ್ನು ಹಾಕ್ಯಾರ.
ಎಲ್ಲ ಒಪ್ಕೊಂಡಿದ್ದಾರೆ. ನಾನು ಮಾಮೂಲಿ ಮನೇಲೇ ಇದ್ದೀನಿ. PU ಆಗಿದೆ. ನಮ್ಮ ಮನೇಲಿ ಮೀನ್ಸ್ ಅವ್ರ ಅಮ್ಮ ಹೇಳಿದ್ರು ನಾಲ್ಕು ಜನದ ಮುಂದೆ ಮದ್ವೆ ಆಗಕ್ಕೂ ತುಂಬಾ ಪುಣ್ಯ ಮಾಡಿರ್ಬೇಕಂತ.
ತಾಯಿ ನಿನ್ನ ಕೊಳ್ಳಿಗೆ ಕುತ್ತಿಗೆಗೆ ಸರ ತಾಳಿ ಕಟ್ಟ್ಯಾರ, ನಿನ್ನ ಕುತ್ತಿಗೆ ಮಟ್ಟ ಕಷ್ಟ ಬಂದ್ರೆ ತಾಳ್ಬೇಕನ್ನೋದಕ್ಕೆ ನಿನಗೆ ತಾಳಿ ಕಟ್ಟ್ಯಾರ, ತಾಳ್ಬೇಕು.
ಸೊ ಇಲ್ಲೇ ಆಗ್ತಿದ್ವಿ. ಅಂದ್ರೆ ಮದ್ವೆ ಆದ್ಮೇಲೆ ಯೋಚನೆ ಮಾಡ್ಬೇಕು.
ಆದ್ರೆ 8 ಮಕ್ಕಳು ಬೇಡ, 6 ಒಂದು ಕೀರ್ತಿಗೊಂದು 2 ಮಕ್ಕಳು ಸಾಕು.
ಖುಷಿ ಆಗ್ತಿದೆ. ಪ್ರೀತಿಸಿದ್ವಿ, ಪ್ರೀತಿಸಿ ಮದುವೆ ಆಗ್ತಾಯಿದ್ದೀವಿ. ಅದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನೀವು ಒಬ್ಬರ ಮನಸ್ಸೊಬ್ಬರು ಅರ್ಥ ಮಾಡಿಕೊಂಡು ನಿಮ್ಮ ನಿಮ್ಮ ತಂದೆ ತಾಯಿನ ಪ್ರೀತಿಯಿಂದ ಜೋಪಾನ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಾಗ ವಧುವರರಿಗೆ ತಿಳಿಸಿ, ನಿಮಗೆಲ್ಲ ಹಣೆಗೆ ಬಾಸಿಂಗ ಕಟ್ಟ್ಯಾರ,
ಮನೆಯಲ್ಲೆಲ್ಲ ಒಪ್ಪಿದ್ದಾರೆ. ಮನೇಲಿ ಹಾಂ, ಖುಷಿ ಆಗ್ತಿದೆ. ಎಲ್ಲ ಈ ಥರ ಆಗೋದ್ರಿಂದ ಸಹಾಯ ಆಗ್ತಿದೆ.
ಎಡಕ ಬಲಕ ಹೂವಿನ ತೊಂಡ್ಲ ಇಳೆಬಿಟ್ಟಾರ. ಕಾರಣ ಅಂದ್ರೆ ಇಲ್ಲಿ ತನಕ ನೋಡ್ತಮ್ಮ, ನೀ ಎಡಕ್ ನೋಡಿ ಬಲಕ್ ನೋಡಿಲ್ಲ, ನೋಡಿಯೋ ಗೊತ್ತಿಲ್ಲ, ಇನ್ನು ಎಡಕ ಬಲಕ ನೋಡಂಗಿಲ್ಲ, ಒನ್ವೇ ಇರ್ಬೇಕಂತೇಳಿ.
5 ವರ್ಷ. ನಾವು ಕಾರ್ಪೆಂಟರ್.
ತುಂಬ ಖುಷಿ ಆಗ್ತಿದೆ ಅಷ್ಟೆ.
ಮಹಾಸ್ವಾಮೀಜಿಯವರು ನಾವು ಎಷ್ಟೇ ಸಲ ಮಕ್ಕಳಿಗೆ ಕಳಿಸ್ಕೊಟ್ಟಾಗ ಅವನ್ನೆಲ್ಲ ಉಚಿತವಾಗಿ ಕರ್ಕೊಂಡಂತ ಜಗದ್ಗುರುಗಳು ಅಂಥವರ ಪಾದಕ್ಕೆ ಕೋಟಿ ಕೋಟಿ ನಮನವನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೆ ಒಳ್ಳೇದಾಗಲಿ ಅಂತ ಬಯಸಿ ನನ್ನ ಮತ್ತೊಂದು ಗುರುಗಳು ಪಾದ ಕಳಿಸ್ತಾರೆ
5 years. ತುಂಬ ಖುಷಿ ಆಗ್ತಿದೆ. ಇವರೆಲ್ಲರ ಆಶೀರ್ವಾದ ಸಿಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ.
ಡಾಕ್ಟರ್ ಶ್ರೀ ಕರಳಿಯಾಚಾರ್ಯವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಭಕ್ತಿಪೂರ್ವಕವಾಗಿ ಮಹಾಸನ್ನಿಧಿಯವರು ಅವರಿಗೆ ಗೌರವ ಅರ್ಪಣೆಯನ್ನ ಮಾಡಬೇಕಾಗಿ ಕೋರ್ಕೊಳ್ತಾ.
ಹಾಂ, ಎಲ್ಲರೂ ಒಪ್ಕೊಂಡಿದ್ದಾರೆ. ನಾನು LVR ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹೌದು ಹೌದು.
ಸರ್, ನಮ್ಮ ಹೆಸರು ವಿನೋದ್ ಅಂತ, ನಾವು ಮೈಸೂರವರು.
ಬಯಸಿ ಇಂತಹ ಪರಮ ಪೂಜ್ಯರು
ನಾನು ಇವಳು ಬಂದು ದಿವ್ಯಾ ಅಂತ, ಇವ್ರು ಬ್ಯಾಂಗ್ಳೂರು.
ಹೋದ ವರ್ಷ ಏಪ್ರಿಲ್ 1ನೇ ತಾರೀಕು ಕೂಡ ಸಿದ್ಧಗಂಗಾ ಮಠದಲ್ಲಿ ನಾವು ಪಾಲ್ಗೊಂಡಾಗ ಆ ಸಿದ್ಧಗಂಗಾ ಜಗದ್ಗುರುಗಳು, ಈ ಜಗದ್ಗುರುಗಳು ನಾನು ಕಣ್ಣಿಲ್ಲ ಅಂತೇಳಿ ನಾನು ತಿಳ್ಕೊಂಡು ಇದ್ರೆ ಪಾಪ ಉಭಯ ಜಗದ್ಗುರುಗಳು ಮಹಾಸ್ವಾಮೀಜಿಯವರು ನಮ್ಮನ್ನ ಎಡಕ್ಕೊಬ್ಬರು ಬಲಕ್ಕೊಬ್ಬರು ಕೈ ಹಿಡ್ಕೊಂಡು ನಡೆಸಿದವರು ತೆಗೆದುಕೊಂಡು ಕರ್ಕೊಂಡು ಅಡ್ಡಾಡಿದಂಥದ್ದು ಅದು ಮರೆಯೋಕ್ಕಾಗೋದಿಲ್ಲ.
ಇಬ್ಬರು ಲವ್ ಮ್ಯಾರೇಜು. ಹಂಗಾಗಿ ಇಷ್ಟಪಟ್ಟು ಇದು ಮಠದಲ್ಲಿ ಮದುವೆ ಆಗಬೇಕು ಅಂತ ಇಷ್ಟಪಟ್ಟು ಮದುವೆ ಆಗಿದ್ದೀವಿ. 5 ವರ್ಷ, 5 ವರ್ಷ ಲವ್ ಮಾಡ್ತಾಯಿದ್ವಿ. ಮನೇಲಿ ಒಪ್ಪಿದ್ದಾರೆ, ಮನೇಲಿ ಒಪ್ಪಿದ್ದಾರೆ. ಹಂಗಾಗಿ ಮಠದಲ್ಲೇ ಮದುವೆ ಆಗಬೇಕು ಅಂತ ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ಹಾಂ, ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಕೂತಿದ್ದಾರೆ, ಎಲ್ಲ ಇಷ್ಟಪಟ್ಟು ಮದುವೆ ಆಗಿದೆ ಇಲ್ಲಿ. ನಾ ಬೆಂಗ್ಳೂರು ಕೆಲಸ ಮಾಡೋದು. ಹಾಂ, ಬೆಂಗ್ಳೂರು ITC company ಕೆಲಸ ಮಾಡೋದು.
ಅಂದ್ರೆ ಅಷ್ಟೊಂದು ಸರಳತೆ ಇರ್ತಕ್ಕಂಥ ಜಗದ್ಗುರುಗಳು ಇವತ್ತು ನಮ್ಮ ನಾಡಿನಲ್ಲಿ ಸಿಗೋದು ಬಹಳ ಅಪರೂಪ.
ಇಲ್ಲಿ ಆಲ್ರೆಡಿ ನಾವು ಲಾಸ್ಟ್ ಇಯರ್ ಮಾಡಬೇಕಂತಿದ್ವಿ, ಬಟ್ ಆಗಲಿಲ್ಲ ಆ ಟೈಮಲ್ಲಿ. ನಮ್ಮ ತಂದೆ ಸ್ವಲ್ಪ ಹುಷಾರಿಲ್ದೆ ಆಗ್ಬಿಟ್ರು, ಹಂಗಾಗಿ ಈ ಟೈಮಲ್ಲಿ ಮಾಡೋಣ ಅಂತಿದ್ವಿ.
ಅದಕ್ಕಾಗಿ ಇಡೀ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು.
ಹೌದು, thank you.
ಹಾಂ ಸರ್, ಖುಷಿ ಇದೆ. ಎಲ್ಲರೂ ಸಮ್ಮುಖದಲ್ಲಿ ಸ್ವಾಮೀಜಿಗಳ ಆಶೀರ್ವಾದ ಎಲ್ಲ ಸಿಕ್ಕುತ್ತೆ. ಸೊ ಮನೆಯವ್ರ ಒಪ್ಪಿಗೆ ಎಲ್ಲ ಇದೆ, ಸಂತೋಷವಾಗಿದೆ.
ನಿಮ್ದು ಯಾವ ಊರು?
Gadag district sir, Gadag district.
ಏನ್ ಮಾಡ್ಕೊಂಡಿದ್ದೀರಿ ನೀವು?
Degree complete ಆಯಿತು, ಇವಾಗ ವರ್ಕ್ ಮಾಡ್ತಾ ಇದ್ದೀನಿ ಪ್ರೈವೇಟ್ ಕಂಪ್ನಿನಲ್ಲಿ. Okay sir.
ಇಲ್ಲಿ ಈಗ ಮದುವೆ ಆಗ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ?
ಹಾಂ ಸರ್, ಇಲ್ಲಿ ಮದುವೆ ಆಗೋದ್ರಿಂದ ಎಲ್ಲರೂ ಇದ್ದಾರೆ, ಅವರು ಮುಂದೆ ಎಲ್ಲ ಮದುವೆ ಆಗ್ತಿದ್ದೀವಿ, ಎಲ್ಲರೂ ಒಂದೇ ಗ್ರೂಪಲ್ಲಿ, ಸೊ ಖುಷಿ ಇದೆ.
ನನ್ನ ಹೆಸರು ಬಂದು ಸೋಮಣ್ಣ ಅಂತ ಸರ್. ಇಲ್ಲಿ ಮದುವೆ ಆಗ್ತಾ ಇರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ ಸರ್. ಯಾಕೆಂದರೆ ಒಂದು ಲಕ್ಷಾಂತರ ಒಂದು ಜನ ಇವರಲ್ಲಿ ಮದುವೆಯಲ್ಲಿ ಭಾಗವಹಿಸ್ತಾರೆ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಂಗೆ ಮದುವೆ ಆಗಿ ತುಂಬ ಸಂತೋಷ ಇದೆ ಸರ್.
ನೀವೇನ್ ಮಾಡ್ಕೊಂಡಿದ್ದೀರಿ?
ಸರ್, ನಾನು ಬಂದು ಇವಾಗ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಫೋನ್ಪೇಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಯಾವ ರೀತಿ ನಿಮ್ಗೆ ಜೊತೆ ಆದ್ರಿ ಮದುವೆ ಆಗೋದಕ್ಕೆ?
ಸರ್, ನಾವು ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಕಸ್ಟಮರ್ ಎಕ್ಸಿಕ್ಯೂಟಿವಲ್ಲಿ ಇವಳು ನಾನು ಅಲ್ಲಿ ವರ್ಕ್ ಮಾಡ್ತಾಯಿದ್ವಿ. ಇಬ್ಬರು ಪರಿಚಯ ಆಯಿತು. ಪರಿಚಯ ಆದ ನಂತರ ಅದೇ ಮತ್ತು ಮನೆಗೆಲ್ಲ ತಿಳಿಸಿದ್ವಿ. ಮನೇಲೆಲ್ಲ ಒಪ್ಪಿಗೆ ಆಯಿತು. ಮನೇಲೆಲ್ಲ ಒಪ್ಪಿಗೆ ಆದಮೇಲೆ ನಾವಂತಂದ್ರೆ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋದ್ರಿಂದ ಏನೂ ಇದಿರಲ್ಲ, ನಾವು ಈ ಥರ ಒಂದು ಕ್ಷೇತ್ರದಲ್ಲಿ suttur ಕ್ಷೇತ್ರದಲ್ಲಿ ಮಾಡ್ತಾರಲ್ಲ ಅಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ನಾವು ಮನೆಯವ್ರನ್ನೆಲ್ಲ ಒಪ್ಪಿಸಿ ಅವರು ಕೂಡ ಮನೆ ಇಲ್ಲಿ ಮದುವೆಗೆ ಬಂದಿದ್ದಾರೆ ಸರ್, ಭಾಗವಹಿಸಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾಯಿದೆ ಸರ್.
ಖುಷಿ ಆಗ್ತಾ ಇದೆಯಾ
ಸರ್, ತುಂಬ ಖುಷಿಯಾಗುತ್ತೆ. ನಮ್ಮ ಫ್ಯಾಮಿಲಿಲಿ ಯಾವ ಥರ ಮದುವೆ ಮಾಡ್ಕೊಡ್ತಾರೆ ಅಪ್ಪ ಅಮ್ಮ ನಿಂತು, ಆ ಥರನೇ ಇಲ್ಲಿ ಎಲ್ಲ ಥರ ಕೇರ್ ತಗೊಂಡು ನಮಗೋಸ್ಕರ ಮದುವೆ ಮಾಡ್ಕೊಡ್ತಾ ಇದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ ಸರ್.
ನೀವೇನ್ ಮಾಡ್ಕೊಂಡಿದ್ದೀರಮ್ಮ?
ನಾನು MA complete ಆಗಿದೆ ಸರ್.
ಹಾ,
ಕೆಲ್ಸಕ್ಕೆ ಟ್ರೈ ಮಾಡ್ತಾ ಇದ್ದೇನೆ.
ಇನ್ನು ಕೆಲಸ ಆಗಿಲ್ಲ. ನಿಮ್ಮ ಮದುವೆ ಆಗ್ತಾ ಇರೋರ್ಗೆ?
ಇನ್ನೂ ಇಲ್ಲ. ಅವರು ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ ಸರ್, ಇನ್ನೂ ಜಾಬ್ ಆಗಿಲ್ಲ. ಇಬ್ಬರು ಎಕ್ಸಾಮ್ಗಳು ಬರೀತಾ ಇದ್ದೀವಿ, ಕಾಂಪಿಟೇಟಿವ್ ಎಕ್ಸಾಮ್.
ಹಾ, ಇನ್ನು ಈಗ ಇಲ್ಲಿ ಮದುವೆ ಆಗ್ತಾ ಇದ್ದೀರಿ, ಸಾಮೂಹಿಕ ವಿವಾಹದಲ್ಲಿ ಏನ್ ಅನಿಸ್ತಾ ಇದೆ ಅಂತ?
ಸರ್, ತುಂಬ ಹೆಮ್ಮೆ ಅನಿಸುತ್ತೆ ಸರ್. ಯಾಕಂದರೆ ಇಷ್ಟು ಜನದ ಮಧ್ಯ ಸಾಮೂಹಿಕ ವಿವಾಹ ಆಗೋದು ಅಷ್ಟೊಂದು ಸುಲಭ ಅಲ್ಲ. ಆ ಥರ ಅವಕಾಶಗಳು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಆದರೆ ನಮಗೆ ಸಿಕ್ಕಿದೆಯಲ್ಲ ಸರ್, ಅದು ನಿಜವಾಗ್ಲೂ ಆ ಭಗವಂತನ ಕೃಪೆ ಅಷ್ಟೇ.